ಈಗ ಪ್ರೊಫೆಸರ್ ಜಯಶ್ರೀ ಹಿರೇಮಠ ಅವರು ಕವನ ವಾಚನ ಮಾಡಬೇಕು.
ಎಲ್ಲರಿಗೂ ನಮಸ್ಕಾರ. ನನ್ನ ಕವನದ ಶೀರ್ಷಿಕೆ ಸಂಭ್ರಮದ ಯುಗಾದಿ. ಸಂಭ್ರಮದ ಯುಗಾದಿ. ಯುಗಾದಿ ಮತ್ತೆ ಬಂತು ಯುಗಾದಿ, ಹೊಸ ವರ್ಷಕ್ಕೆ ಹೊಸ ಹರುಷವ ತಂತು ತಂತು ತಂತು. ಯುಗಾದಿ ಮತ್ತೆ ಬಂತು ಯುಗಾದಿ. ನವಿಲಿನ ನರ್ತನದಿ ವರ್ಷಾಗಮನ, ಹಸಿರುಟ್ಟ ಭೂದೇವಿ ಸ್ವರ್ಗ ಸಮಾನ. ನವಿಲಿನ ನರ್ತನದಿ ವರ್ಷಾಗಮನ, ಹಸಿರುಟ್ಟ ಭೂದೇವಿ ಸ್ವರ್ಗ ಸಮಾನ. ಗಿಳಿ ಗೊರವಂಕಗಳ ಸುಂದರ ನೋಟ, ಕೋಗಿಲೆಯ ಕುಹು ಕುಹು ಗಾಯನ. ಯುಗಾದಿ ಮತ್ತೆ ಬಂತು ಯುಗಾದಿ. ಅಂಗಳದಿ ಬಣ್ಣದ ರಂಗೋಲಿ ಹಾಕಿ, ಬಾಗಿಲಿಗೆ ತಳಿರು ತೋರಣಗಳ ಕಟ್ಟಿ, ಮನೆಯವರೆಲ್ಲ ಹೊಸಬಟ್ಟೆ ತೊಟ್ಟು ಪೂಜೆಗೆ ಮೃಷ್ಟಾನ್ನ ನೈವೇದ್ಯವನ್ನರ್ಪಿಸುವ ಯುಗಾದಿ ಮತ್ತೆ ಬಂತು. ಚಿಗುರೊಡೆದ ಗಿಡ ಮರದಿ ದುಂಬಿಗಳ ಝೇಂಕಾರ, ಅರಳಿರುವ ಹೂಗಳಿಗೆ ಚಿಟ್ಟೆಗಳ ಅಲಂಕಾರ. ಮಾವಿನ ಮುಗುಳು ಬೇವಿನ ಹೂವು ಸಿಹಿ ಕಹಿ ಬಾಳಿನಲ್ಲಿ ಬೇವು ಬೆಲ್ಲದಂತೆ. ಯುಗಾದಿ ಮತ್ತೆ ಬಂತು, ಹೊಸ ವರ್ಷಕ್ಕೆ ಹೊಸ ಹರುಷವ ತಂತು. ಕಷ್ಟಗಳ ಸುರಿಮಳೆಗೆ ಹೆದರದೆ ನೀನು ಮುನ್ನಡೆ. ರಾತ್ರಿ ಮುಗಿದ ಮೇಲೆ ಹಗಲು ಬರಲೇಬೇಕು, ಅಧರ್ಮ ಒಳಿದು ಧರ್ಮ ಉಳಿಯಲೇಬೇಕು. ನಿನ್ನ ಕಾಯುವುದು ದೈವ. ಯುಗಾದಿ ಮತ್ತೆ ಬಂತು ಯುಗಾದಿ, ಹೊಸ ವರ್ಷಕ್ಕೆ ಹೊಸ ಹರುಷವ ತಂತು ತಂತು ತಂತು. ಯುಗಾದಿ ಮತ್ತೆ ಬಂತು. ಅವಕಾಶಕ್ಕಾಗಿ ಧನ್ಯವಾದಗಳು.